ಅಯ್ಯೋ, ಈ ಹಸುಗಳಿಂದ ಹೆಂಗಪ್ಪ ಹೋಗೋದು? ಹಾಂ, ನಾನು ಡಿಗ್ರಿ ಓದ್ಬಿಟ್ಟು ಹೊಸ ಮೇಸಕ್ಕೆ ಹೋಗೋದಾ ಈ ಸಿದ್ದನ್ ಜೊತೆಗೆ? ಥು, ನನಗೆ ಬೇಜಾರಾಗ್ತೈತಿ. ಆದರೆ ಏನು ಮಾಡೋದು, ಇಂಥ ಆರಾಮ್ ಕೆಲಸ ಇನ್ನೆಲ್ಲೂ ಸಿಗಲ್ಲ. ಅದಕ್ಕೆ ಹೋಗ್ತಾ ಇದ್ದೀನಿ. ಹೆಂಗೋ ದುಡ್ಡು ಸಿಗುತ್ತೆ, ಸಿದ್ದನೇ ಎಲ್ಲ ನೋಡ್ಕೊಂತಾನೆ. ನಾನು ಸುಮ್ಮನೆ ಜೊತೆಗೆ ಹೋಗಿ ಹಾಂ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಹ್ಞೂ, ಆರಾಮು. ಆ ಎಗ್ ರೈಸ್ ಅಂಗಡಿ ಮಾಡೋದು, ಅದು ಒಗ್ಗರಣೆ ವಾಸನೆ ಅದೆಲ್ಲ ಕುಡ್ದು ಕುಡ್ದು ನನಗೆ ಒಂಥರ ಆಗೋದು, ಊಟನೇ ಸೇರ್ತಿರ್ಲಿಲ್ಲ. ಅದನ್ನೂ ಮಾಡೋಕ್ಕಾಗಲ್ಲ. ಇದೇ ಅಷ್ಟ ಬೆಸ್ಟು ಅನ್ಸುತ್ತೆ. ಹೊಸ ಕತ್ಕೊಂಡತ್ತ ಹೆಂಗೋ ಇರೋದು. ಹಾಲು ತಗೊಂಡೋಗಿ ಹಾಕೋದು, ಅವನ್ನೆಲ್ಲ ಸಗಣಿ ಎತ್ತಾಕ್ತಾನೆ. ನಾನೊಂದಿಷ್ಟು ನೀರಿಕ್ಕಿ ಅವಕ್ಕೆ ಹಾಲಿನ ಡೈರಿಗೆ ತೊಗೊಂಡೋಗಿ ಹಾಲು ಹಾಕಿ ಬರೋದು. ಹ್ಞೂ, ಹೊಸ ಮೇಸಕ್ಕೆ ಜೊತೆಗೆ ಹೋಗೋದು ಸಿದ್ದನ ಜೊತೆಗೆ ಅಷ್ಟೇ. ಅಷ್ಟು ಮಾಡ್ಕೊಂಡಿದ್ರೆ ಸಾಕು. ನನಗೂ ಒಂದು ಅರ್ಧ ಕೊಡ್ತಾನೆ ದುಡ್ಡ ಬಂದು ಲಾಭದಾಗೆ. ಹ್ಞೂ, ಏ ಸುಳ, ಇವತ್ತಿಂದನ ನಾನು ಬರ್ತೀನಿ ನಿಮ್ಮನ್ನ ಮೇಯ್ಸ್ಕೊಂಬರಕ್ಕೆ ಸಿದ್ದನ ಜೊತೆ. ಹ್ಞೂ, ಎಲ್ಲ ಹೋಗವನೇ, ಬರಲಿ ಸಿದ್ಧ.
ಮನು ಮನು ಏನ್ ಮಾಡ್ತಾ ಇದೀಯ ಅಲ್ಲಿ ಹಸುಗಳ ಹತ್ರ ನಿಂತ್ಕೊಂಡು? ಹ?
ಏನಿಲ್ಲ ನಂದಿನಿ, ಇವನ್ನ ಹೊಡ್ಕೊಂಡು ಹೋಗೋಣ ಅಂತನ ನೋಡ್ತಿದ್ದೆ. ಹಾಂ.
ಏನು ನೀನು ಹಸ ಮೇಯ್ಸ್ಕೊಂಡ್ ಹೋಗ್ತೀಯಾ? ಹ?
ಹೌದು ನಂದಿನಿ, ಏ, ಸಿದ್ಧ ಒಬ್ಬನೇ ಅಲ್ವಾ, ಪಾಪ ಎಷ್ಟೋ ಅಂತ ಕಷ್ಟಪಡ್ತಾನೆ ಬಿಸಿಲಲ್ಲಿ ಹಸುಗಳನ್ನ ಮೇಯ್ಸ್ಕೊಂಬರೋದು ತುಂಬ ಕಷ್ಟ ಆಗುತ್ತಲ್ವಾ, ಅದಕ್ಕೆ ನಾನು ಮೇಯ್ಸಕ್ಕೆ ಹೋಗೋಣ ಅಂತನ. ಹ್ಞೂ.
ಏನ್ ಕಷ್ಟ ಇಲ್ಲ, ಅವ್ರೇನ್ ಕಷ್ಟ ಅಂತ ಹೇಳಿಲ್ಲ, ಅವರೆಲ್ಲ ಮೇಯ್ಸ್ಕೊಂಬರ್ತಾರೆ. ನಾನಿದ್ದೀನಿ ಸಹಾಯ ಮಾಡಕ್ಕೆ, ನೀರಿಕಕ್ಕೆ, ಹುಲ್ಲಿಗೆ ಹುಲ್ಲು ಹಾಕಕ್ಕೆ, ಹಾಲೆಲ್ಲ ಡೈರಿಗೆ ತಗೊಂಡೋಗಿ ಹಾಕ್ ಬರಕ್ಕೆ ನಾನಿದ್ದೀನಿ. ನೀನೇನು ಹೋಗ್ಬೇಡ, ನೀನು ಯಾವ್ದಾದ್ರು ಬೇರೆ ಕೆಲಸ ನೋಡ್ಕೊಂಡು ಹೋಗು. ಇಲ್ಲಾಂದ್ರೆ ನೀನ್ ಎಗ್ರೆಸ್ ಅಂಗಡಿ ಮಾಡ್ತಿದ್ದಲ್ಲ ಅದನ್ನೇ ಮಾಡೋಕ್ ಹೋಗಿ. ಸುಮ್ನೆ ನಿನ್ಗೆ ಈ ಕೆಲಸ ಎಲ್ಲನ ಆಗಲ್ಲ, ಹಾ ಮಾಡಕ್ ಆಗೋದು ಇಲ್ಲ.
ಹಂಗಲ್ಲ ನಂದಿನಿ, ನನಗೆ ಯಾವುದು ಬೇರೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ಅಲ್ಲೆಲ್ಲ ಹೋಗಿ ಯಾರೋ ಕೈ ಕೆಳಗೆ ಏನು ಕೆಲಸ ಮಾಡೋದು? ನಮ್ಮ ಸಿದ್ದನವೇ ಐದು ಹಸುಗಳಿದಾವೆ, ಇವನ್ನೇ ಮೇಯ್ಸ್ಕೊಂಡಿರುವ ಅಂತನ ನಮ್ಮ ಅಮ್ಮ ಹೇಳೈತೆ. ಅದಕ್ಕೇನೆ ನನಗೂ ಅದೇ ಸರಿ ಅಂತ ಅನ್ನಿಸ್ತು. ಅದಕ್ಕೆ ಸಿದ್ದನ ಜೊತೆ ನಾನು ಹಸುಗಳನ್ನ ಹೊಡ್ಕೊಂಡು ಹೋಗೋಣ ಅಂತನ. ಅವ್ನಿಗೊಬ್ನಿಗೆ ಕಷ್ಟ ಆಗುತ್ತೆ, ಸುಮ್ಮನೆ ಇರು ಎಷ್ಟು ದಿನ ಅಂತೇಳಿ ಅವನೊಬ್ಬನೇ ಬಿಸಿಲಲ್ಲಿ ಮೇಯ್ಸ್ಕೊಂಬತ್ತಾನೆ ಹೇಳು. ನಾನು ಅವನ ಜೊತೆಗಿದ್ರೆ ಸಹಾಯ ಆದಂಗೆ ಆಗುತ್ತೆ. ಇನ್ನೂ ಒಂದು ಎರಡು ಹಸನ ಬೇಕು ಅಂದರೆ ತಗೋ. ಹಾಂ, ಹೆಂಗೂ ದುಡ್ದಿದ್ದೀರಲ್ವಾ ಇಷ್ಟು ದಿನನ.
ಏನು ನೀನು ನಮ್ಮ ಮನೆಯವ್ರ ಜೊತೆಗೆ ಹಸ ಮೇಯ್ಸಕ್ ಹೋಗ್ತೀಯಾ? ಯಾಕೆ ನಿನಗೆ ದುಡಿಬೇಕು ಅನ್ನೋ ಆಸೆ ಇಲ್ವಾ? ಹ? ನಿನಗೆ ಸಂಪಾದನೆ ಮಾಡ್ಬೇಕು ಅಂತ ಆಸೆ ಇಲ್ವಾ? ದುಡ್ಡು ಬೇಡವಾ ನಿನ್ಗೆ? ಸುಮ್ನೆ ಹಸಿನ ಜೊತೆಗೆ ಹೋಗ್ಬಿಟ್ಟು ಹೊಸ ಮೇಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದ್ಯಾ? ಓದಿದ್ಯಾ? ಏನಾದ್ರೂ ಕೆಲ್ಸಕ್ಕೆ ಹೋಗು. ಹಾ, ನಮ್ಮ ಮನೆಯವರಂತೂ ಓದಿಲ್ಲ, ಅದಕ್ಕೆ ಅವ್ರಿಗೆ ಮುಂಚೆಯಿಂದನೂ ಇದೇ ಅಭ್ಯಾಸ, ಅದಕ್ಕೆ ಇದನ್ನೇ ಮಾಡ್ತಾ ಇದ್ದಾರೆ. ನೀನು ಓದ್ಬಿಟ್ಟು ಹೊಸ ಮೇಸಕ್ ಹೋಗ್ತೀಯಾ? ಹಾ?
ಏನು ಮಾಡೋದು ನಂದಿನಿ, ನನಗೆ ದುಡಿಮೆ ಇಲ್ಲ ಅಂತ ಯಾರು ಹೇಳಿದ್ರು? ನಾನು ಇದನ್ನ ಮೇಯ್ಸಕ್ಕೆ ಹೋದ್ರೆ ಸಿದ್ಧ ನನಗೆ ಬರೋ ಲಾಭದಲ್ಲಿ ಅರ್ಧ ದುಡ್ಡು ಕೊಡ್ತಾನೆ, ಅದೇ ಲಾಭ ಆಯ್ತಲ್ಲ. ಹೆಂಗಿದ್ರು ಒಂದು ಮೂವತ್ತು ನಲ್ವತ್ತು ಸಾವಿರ ಬರುತ್ತೆ ತಾನೆ. ಹಾಂ.
ಓಹೋ, ಇದ ಇವ್ರ ಧೈರ್ಯ. ಹೆಂಗ್ ಹೊಸ ಮೇಸಕ್ ಹೋದ್ರೆ ಸಿದ್ದನ್ ಜೊತೆಗೆ ಅರ್ಧ ದುಡ್ಡು ತಗೋಬೋದು ಅಂತನಾ? ಎಲ್ಲ ಕೆಲಸನೂ ಅವರೇ ಮಾಡ್ತಾರೆ, ಏನ್ ಸುಮ್ಮನೆ ಜೊತೆಗೆ ಹೋಗಿ ಬರೋದು ಅಂತನಾ? ಹ್ಮ್, ಗೊತ್ತೈತೆ ನಮ್ಮ ಅತ್ತೆದು ಈ ಮನುದುನು ಏನ್ ಐಡಿಯಾ ಅಂತನ. ಏನು ಬೇಕಾಗಿಲ್ಲ ಇವರು. ನೋಡ್ಮನು, ನೀನು ಹೊಸ ಮೇಸಕ್ ಹೋಗೋದು ಬೇಡ, ಬರೋ ಲಾಭದಾಗೆ ನಿನಗೆ ಅರ್ಧ ಕೊಡೋದು ಬೇಡ. ಹಾ, ಅವ್ರೊಬ್ರೇ ಮೇಯ್ಸ್ಕೊಂಬರ್ತಾರೆ, ಅವ್ರಿಗೆ ಚೆನ್ನಾಗಿ ರೂಢಿ ಐತಿ ಹಸುಗಳನ್ನ ಮೇಯ್ಸೋದು ಹೆಂಗೆ, ಎಲ್ಲಿ ಹೊಡ್ಕೊಂಡು ಹೋಗ್ಬೇಕು ಅಂತನಾ ಗೊತ್ತಿದೆ. ನೀನೇನು ಹೋಗ್ಬೇಕಾಗಿಲ್ಲ, ನಿನಗೆ ಇಷ್ಟಕ್ಕೂ ಹೊಸ ಮೇಸಕ್ ಬರೋದು ಇಲ್ಲ, ಏನು ಬೇಕಾಗಿಲ್ಲ. ನೀನು ನೀನು ಯಾವ್ದಾದ್ರು ಬೇರೆ ಕೆಲಸ ಮಾಡ್ಕೊಂಡು ಹೋಗು. ಹಾ,
ಯಾಕೆ ನಂದಿನಿ, ಯಾಕೆ ಹಿಂಗಂತ ಇದೆಯಾ? ಸಿದ್ಧಾನೇ ಒಪ್ಕೊಂಡಿದ್ದಾನೆ, ನಿಂದೇನು ಮಧ್ಯದಲ್ಲಿ? ಹಾಂ, ಸುಮ್ಮನೆ ಹೋಗು. ಹಾಂ, ನೀನು ಎಲ್ಲದಕ್ಕೂ ಮೂಗ್ ತೋರಿಸ್ಕೊಂಡು ಬರಬೇಡ. ನಾನು ಈ ಮನೆಗೆ ಮಗನೇ, ಗಂಡು ಮಗನೇ. ಹಾಂ, ನಾನು ಸಿದ್ದನ ಜೊತೆ ಕೆಲ್ಸಕ್ಕೋದ್ರೆ ನಿನಗೇನು ಕಷ್ಟ? ಹಾಂ,
ಏನೂ ಇಲ್ಲ, ನೀನು ಓದಿದ್ಯಾ, ಬೇರೆ ಕೆಲಸ ಯಾವ್ದಾದ್ರು ನೋಡ್ಕೊಂಡು ಹೋಗು. ಹಾ, ನನಗೇನು ಕಷ್ಟ ಏನೂ ಇಲ್ಲ. ಅವರೊಬ್ರೇನೆ ಕಾತ್ಕೊಂಬರ್ತಾರೆ. ಹಾ, ಅದ್ರಾಗೆ ಲಾಭ ಬೇರೆ ಕೊಡ್ಬೇಕಂತೆ ನಿನ್ಗೆ. ಹಾ, ನೀನ್ ಬೇರೆ ಕೆಲ್ಸಕ್ಕೆ ಹೋದ್ರೆ ಯಾಕೆ ನಿನ್ಗೆ ಬೇರೆ ಕೆಲಸ ಮಾಡಕ್ಕೆ ಆಗಲ್ವಾ? ಬೇರೆ ಕೆಲಸ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಹಸನೇ ಮೇಯಿಸ್ಬೇಕು ಅಂದ್ರೆ ನೀನು ಬೇಕು ಅಂದ್ರೆ ಇನ್ನೊಂದೆರಡು ಹಸುಗಳನ್ನ ತಗೊಂಬಂದು ಮೇಯ್ಸ್ಕೊಂಡು ಹಾಲಾಕಿ ಲಾಭ ಮಾಡ್ಕೊ. ಅದ್ ಬಿಟ್ಬಿಟ್ಟು ನಾವು ತಂದಿರೋ ಹಸುದಲ್ಲಿ ಲಾಭ ಕೊಡ್ರಿ ನಾನು ಬರ್ತೀನಿ ಮೇಯ್ಸಕ್ಕೆ ಅಂತನ ಅಂದ್ರೆ ನಾನ್ ಕೇಳಲ್ಲ. ಹಾ, ಏನು ಬೇಕಾಗಿಲ್ಲ. ನೀನೇನಾದ್ರೂ ಹಸು ಮೇಯ್ಸಕ್ ಹೋದ್ರೆ ಅಷ್ಟೇ ಗೋವಿಂದ. ಅದೇ ಅವ್ರು ಇವ್ರು ಮಾಡ್ತಾರಲ್ಲ ನಮ್ ಜಯತೆ ಮಗನೋ ಅಳಿಯನು, ಹಂಗಾಗ್ಬಿಡುತ್ತೆ. ಏನು ಬೇಕಾಗಿಲ್ಲ. ಏನೋ ಮನು, ಏನಂತ ಹೊಳ್ದು? ಹಾ,
ನೋಡಮ್ಮ, ಸಿದ್ಧ ಒಪ್ಕೊಂಡ್ರು ನೀ ನಂದಿನಿ, ನೀನು ಹೊಸ ಮೇಸಕ್ಕೆ ಹೋಗೋದೇನು ಬೇಡ ಅಂತ ಹೇಳ್ತಾ ಇದ್ದಾಳೆ.
ಯಾಕೆ ನಂದಿನಿ, ನಿನ್ ಗಂಡನೇ ಹೇಳಿರೋದು, ನೀನ್ ಯಾಕೆ ಬೇಡ ಅಂತೀಯ? ಹಾ, ಅವ್ರ ಅವ್ರು ಯಾಕೆ ಹೇಳ್ತಾರೆ? ಇರು ಬರ್ಲಿ ಕೇಳ್ತೀನಿ. ಬೇಡ ಬೇಡ, ನಮ್ಮ ಹಸುಗಳನ್ನ ನಾವೇ ನೋಡ್ಕೊಂತೀವಿ, ಬೇರೆಯವ್ರು ಯಾರು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾ, ನಿನಗೆ ಅವಶ್ಯಕತೆ ಇಲ್ಲದೆ ಇರ್ಬೋದು, ಆದ್ರೆ ಸಿದ್ದನ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿನ್ಗೇನೆ ಗೊತ್ತು? ನೀನೇನಾದ್ರೂ ಹೋಗ್ತೀಯ ಜೊತೆಗೆ? ಹಾ, ಹೋಗಲ್ಲ ತಾನೆ? ಒಬ್ನೇ ಹೆಂಗೆ ಹಸುಗಳನ್ನ ಕಾಯಕ್ಕಾಗುತ್ತೆ? ಅದಕ್ಕೆ ನಮ್ಮನು ಏನೋ ನಂಬಲ್ವಂತಕ್ಕೆ ಒಪ್ಕೊಂಡಿದ್ದಾನ ಅಷ್ಟೇನೆ. ಹಾ, ಹಸ ಮೇಸಕ್ಕೆ ಅಂತಾನ. ಅವನು ಓದ್ಬಿಟ್ಟು ಅವನಿಗೆ ನಿಂತ ಕೆಲಸ ಮಾಡೋ ಅಂತ ದರ್ದೇನೂ ಇಲ್ಲ. ನಿನ್ ಗಂಡ ಕಷ್ಟ ಆಗ್ಬಾರ್ದು ಅಂತ ಅಷ್ಟೇನೆ ನಾವೇ ಒಪ್ಸಿ ಕಳಿಸ್ತಾ ಇರೋದು. ಹಾ ಅತ್ತೆ, ಅಷ್ಟೊಂದು ಬಲವಂತದಿಂದ ನಾವು ಹಸ ಮೇಯ್ಸೋದೇನು ಬೇಕಾಗಿಲ್ಲ. ನನ್ನ ಗಂಡ ಯಾವತ್ತೂ ನನಗೆ ಕಷ್ಟ ಆಗುತ್ತೆ ಹಸ ಮೇಯ್ಸಕ್ಕೆ ಒಬ್ನಿಗೆ ಅಂತನ ಎಲ್ಲೂ ಹೇಳೇ ಇಲ್ಲ. ನೀ ಸುಮ್ಮನೆ ಏನೇನೋ ಹೇಳ್ಬೇಡಿ. ಅಯ್ಯೋ ನಾನೇ ಕೇಳಿ, ನಿನ್ ಗಂಡನೇ ಕರೆದು ಕೇಳಬೇಕು ಅಂದ್ರೆ. ಹಾ, ಅವನೇ ಒಪ್ಕೊಂಡಿದ್ದಾನೆ ಸಿದ್ಧ. ರೀ, ನೀವ್ ಹೇಳಿದ್ರ ಮನುನ ನಿಮ್ ಜೊತೆಗೆ ಹಸ ಮೇಯ್ಸಕ್ ಬಾ ಅಂತ ಹೇಳಿ. ಬಾರ ಸಿದ್ಧ ಬಾ, ನಿನ್ ಹೆಂಡ್ತಿ ನೋಡಲಿ, ನಿನ್ ಜೊತೆಗೆ ಹಸ ಮೇಯ್ಸಕ್ಕೆ ಮನುನು ಬರ್ತಾನೆ ಅಂತಂದ್ರೆ ಏನು ಬೇಡ, ನೀನೊಬ್ನೇ ಮೇಯ್ಸ್ಕೊಂಬರ್ಲಿ ಅಂತ ನಾ ಹೇಳ್ತಾ ಇದ್ದಾಳೆ ನೋಡು. ನೀನ್ ಕಷ್ಟಪಟ್ರೆ ಅವಳಿಗೆ ಖುಷಿ. ಹಾ, ಯಾರಾದ್ರೂ ಸಹಾಯ ಮಾಡ್ತಾರೆ ಅಂದ್ರೆ ಬೇಡ ಅಂತ ಹೇಳ್ತಾ ಇದ್ದಾಳೆ ನೋಡಪ್ಪ. ಹಾ, ನಿನ್ ಹೆಂಡ್ತಿ ಹಿಂಗೆ ನಾನು ನಿನ್ ನೋಡ್ಕೊಂಬೋದು. ಹಾ, ನಿಮ್ಗೆ ಐದ್ ಹಸ ಮೇಯ್ಸ್ಕೊಂಬರಕ್ಕೆ ಆಗಲ್ವಾ? ಇನ್ನೊಬ್ರು ಬೇಕಾ ಸಹಾಯಕ್ಕೆ? ಹಾ ಹೇಳಿ.
ಹಂಗಲ್ಲ ನಂದಿನಿ, ಮನುಗೂ ಏನು ಕೆಲಸ ಸೆಟ್ ಆಗಿಲ್ವಂತೆ, ಬೇರೆ ಕಡೆ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ, ಹೊಸ ಮೇಸಕ್ಕೆ ಬರ್ತೀನಿ ನಿನ್ನ ಜೊತೆಗೆ ಅಂತ ಕೇಳ್ದೆ. ಅದು ಆ ಚಿಕ್ಕಮ್ಮನು ಹೇಳಿದ್ರು, ಅದಕ್ಕೆ ನಾನು ಒಪ್ಕೊಂಡೆ ಅಷ್ಟೇನೆ. ಹಾಂ, ಏನಾಯ್ತೀಗ?
ನೋಡಿ, ನಿಮ್ಗೇನಾದ್ರೂ ಒಬ್ರಿಗೆ ಮೇಸ ಮೇಯ್ಸ್ಕೊಂಬರಕ್ಕೆ ಕಷ್ಟ ಆದ್ರೆ ನಾನೇ ಬರ್ತೀನಿ ನಿಮ್ ಜೊತೆಗೆ, ಆದ್ರೆ ಬೇರೆಯವ್ರು ಯಾರು ಬೇಡ. ಹಾ ಹೇಳ್ತೀನಿ.
ಹಾಂ, ನೀನು ಬತ್ತೀಯಾ? ಬೇಡ ನಂದಿನಿ, ನನಗೇನು ಕಷ್ಟ ಏನೂ ಆಗ್ತಾ ಇಲ್ಲ. ಆದರೆ ಮನುಗೆ ಏನೋ ಕೆಲಸ ಸಿಕ್ಕಿಲ್ವಂತೆ, ಅದಕ್ಕೆ ನಿನ್ನ ಜೊತೆನೇ ಹಸ ಮೇಯ್ಸ್ಕೊಂಡು ಬರ್ತೀನಿ ಅಂತ ಕೇಳ್ಕೊಂಡ್ರು, ಅದಕ್ಕಾಗಿ ಒಪ್ಕೊಂಡೆ ಅಷ್ಟೇನೆ. ನನಗೇನು ಕಷ್ಟ ಏನಿಲ್ಲ, ಇಷ್ಟು ದಿನ ಮೇಯಿಸ್ತಾ ಇದ್ದೀನಲ್ಲ, ಹಾಂ, ಒಂದು ವರ್ಷದಿಂದನ ಮೇಯಿಸ್ತಲೇ ಇದ್ದೀನಲ್ಲ ಐಸ್ಗುಳ್ನ, ನನಗೇನು ಯಾವತ್ತಾದ್ರೂ ನನ್ನ ಕಷ್ಟ ನನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ನಾ ಹೇಳು? ಹಾಂ, ಇಲ್ಲ ತಾನೇ?
ಮತ್ತೆ ನಿಮ್ಗೆ ಯಾಕೆ ಬೇಕು ಮನು? ನಿಮ್ಗೆ ಜೊತೆಗೆ ಜೊತೆಗೆ ಯಾರನ್ನೂ ಇಟ್ಕೋಬೇಡಿ, ಸುಮ್ಮನೆ ಇರ್ರಿ. ಹಾ, ನೀವೊಬ್ರೇ ಸಾಕು. ಏನೇ ನಂದಿನಿ, ಗಂಡಗೆ ಕಷ್ಟ ಆಗ್ತಿದೆ ಅಂತ ನಿನ್ಗೆ ಅನ್ಸಲ್ವಾ? ಆ ಕಷ್ಟ ಆಗ್ತಿದೆ, ಅವ್ರಿಗೆ ಸಹಾಯ ಮಾಡ್ಬೇಕು ಅಂತ ನಿನಗೂ ಅನ್ಸಲ್ಲ? ತಮ್ಮನಾಗಿ ಇವನಾದ್ರೂ ಮುಂದೆ ಬಂದಿದ್ದಾನಲ್ಲ, ಸಿದ್ದನ್ಗೆ ಸಹಾಯ ಮಾಡೋಣ ಅಂತನ ಏನು ಅವನಿಗೂ ಸ್ವಲ್ಪ ದುಡ್ಡು ಕೊಟ್ಟರೆ ಸಾಕು. ಹಾ ಅತ್ತೆ, ನನ್ ಗಂಡನೇ ಹೇಳ್ತಿದ್ದಾರೆ ತಾನೆ ನನಗೇನು ಕಷ್ಟ ಇಲ್ಲ ಅಂತಾನ. ಆ ನೀವೇನು ಮತ್ತೆ ಮನುಗೆ ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೊಂಡು ಹೋಗುವಾಗ ಕೇಳಿ. ಇವನೇನಾದ್ರೂ ಹೊಸ ಮೇಸಕ್ ಹೋದ್ರೆ ಅಷ್ಟೇನೆ. ಏನೇ ಅಷ್ಟೇನೆ ಮೇಸಕ್ ಹೋದ್ರೆ ಏನು ಇವನೇನೇನು ಹೊಸಗುಳ್ನೆಲ್ಲ ಮಾರ್ಕೊಂಡ್ ಬರ್ತಾನೆ ಅಂತ ತಿಳ್ಕೊಂಡಿದ್ಯೇನು? ಇವನಿಗೂ ಬುದ್ಧಿ ಐತೆ, ಹಾ ಓದಿದಾನೆ. ನಾನ್ ಮಾರ್ಕೊಂಬರ್ತಾನೆ ಅಂತ ಹೇಳಿಲ್ಲ. ಸುಮ್ನೆ ಏನಕ್ಕೆ ಒಬ್ರು ಕೆಲಸ ಮಾಡೋ ಇದ್ರಲ್ಲಿ ಇಬ್ರಿಬ್ರು ಏನಕ್ಕೆ ಅಂತಾನ. ಬೇರೆ ಏನಾದ್ರೂ ಕೆಲಸ ಮಾಡಿದ್ರೆ ಅದೇ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ದುಡ್ಡು ಬರುತ್ತಲ್ಲ. ಹಾ ಅದಕ್ಕೆ ಹೇಳೋದು ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೊಂಡು ಹೋಗಕ್ ಕೇಳಿ ನಿಮ್ಮ ಮಗನಿಗೆ. ಹಾ ಹೊಸ ಮೇಸೋದು ಆಗಲ್ಲ ಇಂಥವ್ರಿಗೆಲ್ಲ. ಹಾ ಏನು ಸಿದ್ಧ, ನಿನ್ ಹೆಂಡತಿ ಹಿಂಗೆ ಹೇಳ್ತಾ ಇದ್ದಾಳೆ, ನೀನ್ ನೋಡಿದ್ರೆ ನನ್ ಜೊತೆಗೆ ಬಾ ಹಸ ಮೇಸ್ಕೊಂಡು ಇರುವಂತೆ, ಬೇರೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡ ಅಂತನ ನೀನೇ ತಾನೇ ಹೇಳಿದ್ದು. ಹಾ ಈಗ ನೋಡು ನಿನ್ ಹೆಂಡತಿ ಹೆಂಗ್ ಬೈತಾ ಇದ್ದಾಳೆ. ಹಾ ಮನು ನಿನ್ ಜೊತೆಗೆ ಹಸ ಮೇಸಕ್ ಬರ್ಬೇಕೋ ಬೇಡವಾ ಹೇಳು ಅಷ್ಟೇನೆ. ಅವನ್ಗೆ ನೀನು ಇದೇ ಕೆಲಸ ಅಂತ ಏನೂ ಅಲ್ಲ, ಬೇಜಾನ್ ಕೆಲಸಗಳಿದಾವೆ, ಆದ್ರೆ ನಿನಗ್ ಸಹಾಯ ಆಗ್ಲಿ ಅಂತ ನಾವು ಒಪ್ಕೊಂಡಿರೋದು ಅಷ್ಟೇನೆ ನನ್ ಬಲವಂತಕ್ಕೆ. ಹಾ
ಅಯ್ಯೋ ಚಿಕ್ಕಮ್ಮ, ನಂದಿನಿ ಹೇಳ್ದಂಗೆ ಒಬ್ರು ಮಾಡೋ ಕೆಲಸಕ್ಕೆ ಇಬ್ರು ಏನಕ್ಕೆ ಹೇಳ್ರಿ? ಹಾಂ, ಏನು ಬೇಡ, ನನಗೇನು ಕಷ್ಟ ಏನೂ ಆಗ್ತಾ ಇಲ್ಲ. ಮನುಗೆ ಯಾವುದಾದ್ರೂ ಒಳ್ಳೆ ಕೆಲಸ ಹುಡುಕೊಳ್ಳಿ, ಅವ್ನು ಓದಿದಾನಲ್ವಾ, ಹೊಸ ಮೇಸದ್ ಬೇಡ ನನ್ನಂಗೆ. ನಾನಂತೂ ದಡ್ಡನಾಗಿದ್ದೀನಿ, ಅದಕ್ಕೆ ನನಗೆ ಬೇರೆ ಕೆಲಸಕ್ಕೆ ಹೋಗಕ್ಕೆ ಗೊತ್ತಾಗಲ್ಲ. ಅದಕ್ಕೆ ಹಿಂಗೆ ಹಸಿ ಮೇಸುಗಳನ್ನ ತಗೊಂಡು ಹೆಂಗೋ ದುಡಿತಾ ಇದ್ದೀವಿ. ಮನು ಓದಿದಾನೆ, ಒಳ್ಳೆ ಕೆಲಸಕ್ಕೆ ಹೋಗ್ಲಿ ಬಿಡಿ. ಹಾಂ,
ನಾನೇನೋ ಹೇಳಿ ಎಲ್ಲ ಒಪ್ಸಿದ್ದೆ, ಈ ನಂದಿನಿ ಅಂಬಳ ಬಂದು ಎಲ್ಲ ಹಾಳು ಮಾಡ್ತಾ ಇದ್ದಾಳೆ ಮನೆಯಾಳಿ. ಹ್ಮ್
ಏನು ಸಿದ್ಧ, ನಿನ್ನ ಹೆಂಡತಿ ಹೇಳಿದ ತಕ್ಷಣ ಅಲ್ಲೇನೆ ಉಲ್ಟಾ ಹೊಡಿತಾ ಇದ್ಯಾ? ಸರಿ ಆಯ್ತು ಅಂತ ಹೇಳ್ದವ್ ನಿನ್ನೆ.
ಹಂಗೆ ಕಣಮ್ಮನು, ಅವನಿಗೆ ಸ್ವಂತ ಬುದ್ಧಿ ಇಲ್ಲ, ಬೇರೆಯವ್ರು ಏನ್ ಹೇಳ್ತಾರೋ ಅದೇ ನಿಜ ಅನ್ಕೊಂಡ್ಬಿಡ್ತಾನೆ. ಹೆಂಡತಿ ಹೇಳ್ದಂಗೆ ಕೇಳೋದು ಅವನು. ಹಾ ಬಿಡು, ಅವನ್ಗೆ ಹೇಳಿ ಏನ್ ಪ್ರಯೋಜನ? ಅವನಿಗೆ ಸ್ವಂತ ಬುದ್ಧಿ ಅನ್ನೋದಿದ್ದಿದ್ರೆ ಹೆಂಡತಿ ಮಾತೇ ಕೇಳ್ತಿದ್ದ. ಹಾ ಅವನಿಗೂ ಕಷ್ಟ ಆಗ್ತಿದೆ, ಆದ್ರೆ ಅವಳು ಬಿಡ್ತಾ ಇಲ್ವಲ್ಲ. ಅತ್ತೆ, ನೀವೇನ್ ಬೇಕಾದ್ರೂ ಹೇಳ್ರಿ, ನಾನು ನನ್ನ ಗಂಡಗೆ ಒಳ್ಳೇದನ್ನೇ ಬಯಸೋದು. ನೀವು ಸುಮ್ಮನೆ ಏನೇನೋ ಗಂಡ ಹೆಂಡತಿಗೆ ಜಗಳ ತಂದಿಕ್ಕಕ್ ಬರ್ಬೇಡ್ರಿ. ಅವರು ನಿಮ್ಮ ಮಾತು ಕೇಳೋದು ಇಲ್ಲ, ಅವ್ರಿಗೆ ಗೊತ್ತಿದೆ ನಾನೇನು ಅಂತಾನ. ಆಯ್ತು ಬಿಡಮ್ಮ, ಅವ್ನು ಕೇಳ್ತಾನೆ ಅಂತ ನನಗೂ ಚೆನ್ನಾಗಿ ಗೊತ್ತು. ಅದಕ್ಕೆ ತಾನೆ ನೀನ್ ಮದ್ವೆ ಆಗಿ ನಿನ್ನ ಅಂಗೈಗೆ ಇಟ್ಕೊಂಡಿರೋದು ಅವನ್ನ. ನೀನ್ ಹೇಳ್ದಂಗೆ ಕೇಳ್ಕೊಂಡು ಇಟ್ಕೊಂಡೆ ಕೇಳ್ಕೊಂಡಿರಂಗೆ ಇಟ್ಕೊಂಡಿದ್ಯ ಬಿಡು, ಗೊತ್ತಾಯ್ತು ಅವನಿಗೆ ಸ್ವಂತ ಬುದ್ಧಿ ಅನ್ನೋದಿಲ್ಲ ಅಂತ. ಈಗ್ಲಾದ್ರೂ ನಮ್ಮ ಮನುಗೇನು ಬೇಜಾನ್ ಕೆಲಸ ಕೊಡ್ತಾರೆ, ಹೋಗ್ತಾನೆ. ನಡಿಯಮ್ಮನು. ಹಾ ಏನು ಹೊಸ ಮೆಸ್ತಿದೆ, ಏನು ಉಳ್ದಿಲ್ಲ, ನೀನೇನು ಅವನಂಗೆ ದಡ್ಡನಲ್ಲ, ಬೇರೆ ಕೆಲ್ಸಕ್ಕೆ ಹೋಗುವಂತೆ. ಐವತ್ತು ಸಾವಿರ ಲಕ್ಷ ಸಂಬಳ ಕೊಡ್ತಾನೆ ನಿನಗೆ. ಏನ್ರಿ ನೀವು ಅವ್ರೇನೋ ಕೇಳಿದ್ರು ಅಂತ ಹೇಳಿ ಒಪ್ಕೊಂಡ್ಬಿಡೋದ? ಆ ಮನು ಅವನು ಹೊಸ ಮೇಸ್ತಾನ, ಅವನು ಮಾಡೋ ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗಕ್ಕೆ ಆಗಲ್ಲ, ಎಲ್ಲೋದ್ರೂ ಅವ್ನಿಗೆ ಕೆಲಸ ತಗೊಳಲ್ಲ, ಕೆಲಸ ಅರ್ಧಕ್ಕೆ ಬಿಟ್ಟು ಬರ್ತಾನೆ ಅಂತಾನ. ನೀವು ಹೊಸ ಮೇಸಕ್ಕೆ ನಿನ್ ಜೊತೆ ಕರ್ಕೊಂಡೋಗಿ ಬರೋ ಲಾಭದಲ್ಲಿ ಅರ್ಧ ಕೊಡ್ತೀನಿ ಅಂತ ಹೇಳಿದಿರಲ್ಲ. ಹಾ ಸುಮ್ಮನೆ ಇರ್ರಿ, ಅವನು ಏನಾದ್ರೂ ಕೆಲ್ಸಕ್ಕೆ ಹೋಗ್ಲಿ, ನೀವು ಒಬ್ಬರೇ ಮೇಸ್ಕೊಂಬರ್ರಿ, ನಿಮ್ಗೇನಾದ್ರು ಕಷ್ಟ ಆದ್ರೆ ನೀವು ಆರಾಮಾಗಿ ಮೇಸ್ಕೊಂಬಂದು ಕೂತ್ಕೊಳ್ರಿ, ನಾನು ಎಲ್ಲ ಸಗಣಿ ಬಾಚಾಕೋದು, ಹುಲ್ಲು ಹಾಕೋದು ಎಲ್ಲ ಮಾಡ್ತೀನಿ. ಹಾ ನಿಮ್ಮ ಜೊತೆಗಿದ್ದು.
ನನಗೇನು ಕಷ್ಟ ಇಲ್ಲ ನಂದಿನಿ, ಆದರೆ ಅವನಿಗೆ ಎಲ್ಲೂ ಬೇರೆ ಕಡೆ ಕೆಲಸ ಸಿಕ್ಕಿಲ್ವಂತೆ, ಬೇರೆ ಕಡೆ ಹೋಗಕ್ಕೆ ಅವ್ನಿಗೆ ಇಷ್ಟನೂ ಇಲ್ವಂತೆ. ಅದಕ್ಕೆ ಇಲ್ಲೇ ನಿನ್ನ ಜೊತೆಗೆ ಬರ್ತೀನಿ ಹಸ ಮೇಸಕ್ಕೆ ಅಂತಂದ. ಹಂಗಾಗಿ ಇನ್ನೇನು ಮಾಡೋದು, ನನ್ನ ತಮ್ಮನೇ ಅಲ್ವಾ, ಸರಿ ಆಯಿತು ಬಾ ಅಂತ ಒಪ್ಕೊಂಡೆ. ಆಯಿತು ಬಿಡು, ಇನ್ಮೇಲೆ ನಾನು ಒಬ್ಬನೇ ನೋಡ್ಕೊಂತೀನಿ.
ಸರಿ, ಹಸುಗಳನ್ನ ಹೊಡ್ಕೊಂಡೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.